ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ರಾಜ್ಯಾದ್ಯಂತ ನೀವೆಲ್ಲ ನೋಡ್ತಾನೆ ಇದ್ದೀರಾ, ಚಾಮರಾಜನಗರದ ಏನು ಮಹಾರಾಣಿಯವರು ಪ್ರಮೋದ ದೇವಿಯವರು ತೆಗೆದುಕೊಂಡಿರುವಂಥ ಕ್ರಮ ಎಲ್ಲೋ ಒಂದು ಕಡೆ ಚಾಮರಾಜನಗರದ ಒಂದು ಹಳ್ಳಿ ಏನಿದೆ, ಆ ಒಂದು ಹಳ್ಳಿಯ ಒಂದು ಪರಿಸ್ಥಿತಿ ಯಾವ ರೀತಿ ಡೋಲಾಮಯನವಾಗಿದೆ ಎಲ್ಲವನ್ನು ಸಿದ್ದಯ್ಯನಪುರ ಹಿಂದೆ ಚಾಮರಾಜನಪುರ ಆಗಿತ್ತು. ಆ ಒಂದು ಹಳ್ಳಿಯ ಪರಿಸ್ಥಿತಿ ಇವತ್ತು ಯಾವ ರೀತಿಯಾಗಿದೆ, ಅಲ್ಲಿನ ಜನ ಎಷ್ಟು ನೋವು ಪಡ್ತಿದ್ದಾರೆ. ನಾವು ವಲಸೆ ಹೋಗಬೇಕಾಗುತ್ತೆ, ಇಲ್ಲಿ ನಮಗೆಲ್ಲ ಖಾತೆಗಳಾಗಿದೆ. ಆದರೂ ಸಹ ಮಹಾರಾಣಿಯವರು DC ಅವ್ರಿಗೆ ಪತ್ರ ಬರೆದಿದ್ದಾರೆ. ಚಾಮರಾಜನಗರಲ್ಲೇ ಸಿದ್ದರಾಯನಪುರ ಹಳ್ಳಿಗೆ ಇವತ್ತು ಆಕ್ರಮಣ ಮಾಡಿದರೆ, ಮಹಾರಾಜರ ಕಾಲದಲ್ಲಿ ದಾನವ ಕೊಟ್ಟಂಥ ಭೂಮಿ ಇವತ್ತಿನ ದಿನಗಳಲ್ಲಿ ಮಹಾರಾಣಿಯವರು ವಶಪಡಿಸ್ಕೊಂಡ್ರೆ ನಮ್ಮ ಪರಿಸ್ಥಿತಿ ಏನು, ನಮ್ಮ ಜೀವನ ಏನು, ನಮ್ಮ ಮಕ್ಕಳ ಪರಿಸ್ಥಿತಿ ಏನು, ನಮ್ಮ ಮುಂದಿನ ಮೊಮ್ಮಕ್ಕಳ ಮುಂದಿನ ವಂಶ ಪರಂಪರೆ ಪರಿಸ್ಥಿತಿಗಳು ಏನು ಅಂತ ಅಲ್ಲಿ ಜನ ಎಲ್ಲೋ ಒಂದು ಕಡೆ ಹಾಹಾಕಾರ ಆಗಿದೆ. ರಾಣಿ ಪ್ರಮೋದ ದೇವಿಯರಿಗೆ ಕೈ ಮುಗ್ದು ಬೇಡ್ತೀನಿ, ಒಬ್ಬ ರಾಜ್ಯದ ಸಾಮಾನ್ಯ ಪ್ರಜೆಯಾಗಿ ನೀವು ಮಹಾರಾಣಿಯವರು, ನಿಮಗೆ ಆದಂಥ ಗೌರವ ಇದೆ. ಹಿಂದಿನ ದಿನಗಳಲ್ಲಿ ಜಯಚಾಮರಾಜೇಂದ್ರ ಒಡೆಯರವರು ದಾನವಾಗಿ ಕೊಟ್ಟಿದ್ದಾರೆ. ರಾಜರಾಜ ವಂಶ ಇರುವಂಥ ನಿಮ್ಮ ಒಂದು ರಾಜ ಒಂದು ಪರಂಪರೆ ಇರುವಂಥವ್ರು ನೀವು ಕೀಳು ಮಟ್ಟಕ್ಕೆ ಇಳಿಯೋದು ಸರಿ ಇಲ್ಲ. ರಾಜ್ಯದ ಜನತೆ ಎಲ್ಲವನ್ನೂ ನೋಡ್ತಿದ್ದಾರೆ, ನಿಮಗೆ ಅಧಿಕಾರನೂ ಕೊಟ್ಟಿದ್ದಾರೆ, MPನೂ ಮಾಡಿದ್ದಾರೆ ನಿಮ್ಮ ಮಗನಿಗೆ ಯದುವೀರವ್ರಿಗೆ. ಅದನ್ನೆಲ್ಲ ಗಮನಿಸ್ಬೇಕು. ನಿಮಗೆ ಹಾಗಾದರೆ ನೀವು ಮೈಸೂರು, ಇಡೀ ಮೈಸೂರೇ ನಿಮ್ಮದಾಗಿದೆ. ಬೆಂಗಳೂರಿನ ಅರಮನೆ ಪ್ಯಾಲೇಸು, ವಾಣಿ ವಿಲಾಸ ಎಲ್ಲ ಸುತ್ತಮುತ್ತಲಿನ ಮಾರ್ಕೆಟ್, ಸುತ್ತಮುತ್ತಲಿನ ಪರಿಸರ ಮತ್ತು ಇಡೀ ಒಂದು ಬೆಂಗಳೂರೇ ಅರ್ಧ ನಿಮ್ಮದಾಗುತ್ತೆ ರಾಜರ ಕಾಲದ್ದು. ಹಂಗಂತೇಳಿ ಮಹಾರಾಜರುಗಳು ಪ್ರಜೆಗಳಿಗೋಸ್ಕರ ದಾನ ಮಾಡಿದರೆ ಹಿಂದಿನ ಕಾಲದಲ್ಲಿ ನಿಮ್ಮ ತಲೆ ಮಾರುಗಳೇ ದಾನ ಮಾಡಿದಂಥ ಭೂಮಿನ ನೀವು ಈಗ ಬಂದು ವಶಪಡಿಸ್ಕೋತೀವಿ ಅಂತ DCಗೆ ಪತ್ರ ಮಾಡಿದ್ರೆ, ಖಾತೆ ಮಾಡಿಕೊಡಿ ಅಂತ ಹೇಳಿದ್ರೆ ಇದರಲ್ಲಿ ಏನು ಅರ್ಥ? ಎಲ್ಲಿ ಜನಸಾಮಾನ್ಯರು ನಿಮ್ಮ ಬಗ್ಗೆ ಏನು ತಿಳ್ಕೊಬೇಕು? ನಿಮಗೆ ಆದಂಥ ಗೌರವ ಇದೆ, ನಿಮಗೆ ಆದಂಥ ಒಂದು ಸ್ಥಾನ ಇದೆ. ನೀವು ರಾಣಿ, ನೀವು ನಿಮ್ಮ ಸ್ಥಾನದಲ್ಲಿ ನೀವು ಇರಬೇಕು. ದಯಮಾಡಿ ಕೀಳು ಮಟ್ಟಕ್ಕೆ ಇಳಿಬೇಡಿ. ಸರ್ಕಾರಗಳು ಯಾವುದೇ ಕಾರಣಕ್ಕೂ ಜನರ ಪರವಾಗಿಲ್ಲ, ಆದರೂ ಸಹ ನೀವು ಒಬ್ಬ ರಾಣಿಯಾಗಿ ಪ್ರಜೆಗಳ ಪರವಾಗಿರಬೇಕು. ಹಿಂದಿನ ದಿನಗಳಲ್ಲಿ ಮಯೂರ, ಇಮ್ಮಡಿ ಪುಲಕೇಶಿ, ಶ್ರೀಕೃಷ್ಣ ದೇವರಾಯ, ಡಾಕ್ಟರ್ ರಾಜ್ಕುಮಾರ್ ಚಿತ್ರಗಳನ್ನು ನೋಡಿ ನಾವು ಇನ್ಸ್ಪಿರೇಷನ್ ಆಗಿ ರಾಜರುಗಳು ಯಾವ್ಯಾವ ರೀತಿ ಇದ್ದರು ಅನ್ನೋದನ್ನು ನಾವು ತಿಳ್ಕೊಂಡಿದ್ದೀವಿ. ನಿಮ್ಮ ಒಂದು ರಾಜಮನೆತನದ ಇರುವಂಥದ್ದು ಇತಿಹಾಸ ಇದೆ ಪ್ರಮೋದ ದೇವಿಯವರಿಗೆ. ಈಗ ನೀವು ಎಲ್ಲವನ್ನು ಸ್ವೇಚ್ಛಾಚಾರ ಮಾಡಿ ಇವತ್ತು ಅಲ್ಲಿನ ಹಳ್ಳಿಯ ನನ್ನ ಏನು ಚಾಮರಾಜನಗರದ ಜಿಲ್ಲೆಯ ಏನೋ ಒಂದು ಸಿದ್ದರಾಯನಪುರ ಹಳ್ಳಿಯ ಜನಗಳಿಗೆ ನೀವೇನಾದರೂ ನೋವು ಕೊಟ್ಟರೆ ಎಲ್ಲೋ ಒಂದು ಕಡೆ ಆ ಶಾಪ ನಿಮ್ಮ ತಟ್ಟೆ ಬಿಡೋದಿಲ್ಲ. ವಂಶ ಪಾರಂಪರ್ಯವಾಗಿ ಆ ಶಾಪ ತಟ್ಟುತ್ತೆ. ಈಗ ಮಾಡಿದ್ದನ್ನು ಮಾರಾಯ ಅಂತೇಳಿ ಇವತ್ತೇ ನೀವು ಆ ಒಂದು ನೋವು ಅನುಭವಿಸ್ಬೇಕಾಗುತ್ತೆ. ನೀವು ಸರ್ಕಾರದಕ್ಕೆ ನಿಮ್ಮ ಕೋಪ ಏನಾದರೂ ಸರ್ಕಾರದ ಮೇಲಿದ್ದರೆ ಸರ್ಕಾರದ ಕ್ರಮವನ್ನು ಖಂಡಿಸಿ, ಸರ್ಕಾರದ ಒಂದು ಆಗುಹೋಗುಗಳ ಬಗ್ಗೆ ಪ್ರಶ್ನೆ ಮಾಡಿ. ಅದು ಬಿಟ್ಟು ನೀವು ಜನಗಳ ಮೇಲೆ ನಿಮ್ಮ ಏರಿಕೆ ಮಾಡಬೇಡಿ. ನಿಮ್ಮ ಏನೇ ಸಮಸ್ಯೆಗಳಿದ್ದು, ನಿಮ್ಗೆ ಏನೇ ನೋವಿದ್ರೂ, ನಿಮ್ಗೊಂದು ಕಷ್ಟ ಇದ್ರೂ ಸರ್ಕಾರಕ್ಕೆ ನೀವು ಇದು ಮಾಡಿ, DCಗೆ ಪತ್ರ ಮಾಡಿ, ಸರ್ಕಾರದ ಮೇಲೆ ನೀವು ಹರಿಹಾಯಿರಿ. ಮತ್ತು ಅದು ಬಿಟ್ಟು ನೀವು ಜನಗಳು ಮಾಡೋದನ್ನು ಮಾಡಿದ್ರೆ ಏನು ಅರ್ಥ ಇದರಲ್ಲಿ? ಜನಗಳು ಎಲ್ಲಿ ಹೋಗ್ಬೇಕು? ಜನಗಳ ಪರಿಸ್ಥಿತಿ ಏನು? ನಿಮಗೆ ಆದಂಥ ಗೌರವ ಇದೆ ಮಹಾರಾಣಿಯವರೇ, ಪ್ರಮೋದ ದೇವಿಯವರೇ, ದಯಮಾಡಿ ನೀವು ಈ ರೀತಿ ನಿಮಗೆ ಇಡೀ ಒಂದು ವ್ಯವಸ್ಥೆಯಲ್ಲಿ ಗೌರವ ಇದೆ, ನಿಮ್ಮ ರಾಜ ಗಾಂಭೀರ್ಯತೆ ಇದೆ. ಏನು ನಿಮ್ಮ ಒಂದು ವಂಶ ಪಾರಂಪರ್ಯ ಇವತ್ತು KRS ಮತ್ತು ಏನು ಮೈಸೂರಿನಲ್ಲಿ ಪ್ಯಾಲೇಸು ಮತ್ತು ಎಲ್ಲವೂ ಚಾಮುಂಡಿ ಬೆಟ್ಟ, ಇದು ಎಲ್ಲ ನಿಮ್ಮ ವಂಶಸ್ಥರು ಮಾಡಿರುವಂಥದ್ದು. ನೀವು ಅದನ್ನೆಲ್ಲ ವಶಪಡಿಸ್ಕೊಳ್ಳೋಕ್ಕಾಗುತ್ತಾ? ಆಗಲ್ಲ. ಅದೆಲ್ಲ ದಾನವಾಗಿ ಕೊಟ್ಟಿದ್ದಾರೆ. ಅದನ್ನೆಲ್ಲ ಬಿಟ್ಟು ನೀವು ದಯಮಾಡಿ ನಿಮಗೆ ಬೇಕಾಗಿರುವಂಥದ್ದು ಏನಿದೆ ಅದು ಸರ್ಕಾರದ ಮೇಲೆ ಕೂತು ಮಾತಾಡಿಕೊಂಡು ಜನರ ಸಮಸ್ಯೆಗಳೇನಿದೆ, ಜನರಿಗೆ ಏನು ಬೇಕು, ಆಗು ಹೋಗುಗಳು ಏನು, ಹಿಂದಿನ ದಿನಗಳಲ್ಲಿ ಏನು ಮಹಾರಾಜರುಗಳು ನ್ಯಾಯ ಕೊಡ್ತಿದ್ರು ಜನಗಳಿಗೆ, ಜನಗಳು ಕಷ್ಟ ಅಂತ ಬಂದರೆ ಮಹಾರಾಜರ ಹತ್ರ ಹೋಗ್ತಿದ್ರು. ಇವತ್ತು ಸಿದ್ದರಾಯನಪುರದ ನಾಗರಿಕರು ನಿಮ್ಮ ಅರಮನೆ ಮುಂದೆನೇ ಆತ್ಮಹತ್ಯೆಗಳು ಮಾಡ್ಕೋತೀವಿ, ನಾವು ಸೀಮೆಎಣ್ಣೆ ಸುರ್ಕೊಂಡು ಸಾಯ್ತೀವಿ, ನಮಗೇನೋ ತೊಂದರೆ ಆದರೆ ನಾವು ಅಲ್ಲೇ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ, ಹೋರಾಟಕ್ಕೆ ಇಳಿತೀವಿ ಅಂತ ಹೇಳಿ ಅರಮನೆ ಮುಂದೆ ಪ್ರಮೋದ ದೇವಿಯವರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಪ್ರಮೋದ ದೇವಿಯವರಿಗೆ ಇದೆಲ್ಲವನ್ನು ತಿಳಿದ್ರೂ ಸಹ ಪ್ರಮೋದ ದೇವಿಯವರು ಏನು DC ಅವ್ರಿಗೆ ಪತ್ರ ಬರೆದು ಏನು ಖಾತೆ ಆಗಿದೆ, ಈಗ ಅವರ ಮಾತುಗಳು ಬದಲಾವಣೆ ಆಗಬೇಕು. ಅವರು ಏನು ಜನಗಳಿಗೆ ಉಪಯೋಗವಂಥ ವ್ಯವಸ್ಥೆನ ಕಲ್ಪಿಸ್ಕೊಡ್ಬೇಕು. ನಾನು ಈ ಲೈವ್ ಮುಖಾಂತರ ಪ್ರಮೋದ ದೇವಿಯವ್ರನ್ನ ಕೇಳ್ತೀನಿ, ನಾಡಿನ ಜನತೆ ನಿಮ್ಮ ಮೇಲೆ ಅಭಿಮಾನ ಇಟ್ಟಿದ್ದಾರೆ. ಏನು ನಿಮ್ಮ 4,500 ಎಕರೆ ಏನು ನಿಮಗೆ ಬೇಕು ಅಂತ ಹೇಳಿ ನೀವು ಪತ್ರ ಬರೆದಿದ್ದೀರಿ, ಅದನ್ನ ವಾಪಸ್ ತೆಗೆದುಕೊಂಡು ಸಿದ್ದರಾಯನಪುರದ ನಾಗರಿಕರಿಗೆ ಎಲ್ಲವನ್ನು ಒಳ್ಳೇದು ಮಾಡಿಕೊಡಿ, ಆ ಜನ ಬದುಕಲು ಬಿಡಿ ಅಂತ ಕೇಳಿ ನಾನು ಈ ಲೈವ್ನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತು ನಿಮ್ಮ ಏನು ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಹೇಳಿ ನಾನು ಈ ಮುಖಾಂತರ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.